ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಬಾರಿ ಗಂಟೆಯನ್ನು ಹೊಡೆದರೆ ಸಂತೋಷ, ನೆಮ್ಮದಿ ದೊರೆಯುತ್ತದೆ? ಆಪ್ಷನ್ ಎ 2 ಬಾರಿ, ಆಪ್ಷನ್ ಬಿ 3 ಬಾರಿ, ಆಪ್ಷನ್ ಸಿ 5 ಬಾರಿ, ಆಪ್ಷನ್ ಡಿ 10 ಬಾರಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 3 ಬಾರಿ. ಸಂಭೋಗದ ನಂತರ ಯಾವ ಪ್ರಾಣಿ ತನ್ನ ಸಂಗಾತಿಯನ್ನು ಕೊಂದು ತಿನ್ನುತ್ತದೆ? ಆಪ್ಷನ್ ಎ ಮಿಡತೆ, ಆಪ್ಷನ್ ಬಿ ಇರುವೆ, ಆಪ್ಷನ್ ಸಿ ಸೊಳ್ಳೆ, ಆಪ್ಷನ್ ಡಿ ನೊಣ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಿಡತೆ. ಯಾವ ಹಣ್ಣಿನಿಂದ ಹಲ್ಲುಗಳನ್ನು ಉಜ್ಜಿದರೆ ತಕ್ಷಣವೇ ಬಿಳಿಯಾಗುತ್ತವೆ? ಆಪ್ಷನ್ ಎ ಮಾವಿನ ಹಣ್ಣು, option B orange, option C strawberry, option D ದ್ರಾಕ್ಷಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಟ್ರಾಬೆರಿ. ಯಾವ ದೇಶವು ಜಿರಳೆ ಓಟದ ಪಂದ್ಯವನ್ನು ಆಯೋಜಿಸುತ್ತದೆ? Option A Japan, option B Australia, option C China, option D Kuwait.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರೇಲಿಯಾ. ಯಾವ ಜೀವಿಯು ಆಹಾರವನ್ನು ತೊಳೆದು ತಿನ್ನುವ ಅಭ್ಯಾಸವನ್ನು ಹೊಂದಿದೆ? Option A chimpanzee, option B ಅಳಿಲು, ಆಪ್ಷನ್ ಸಿ ಕೋತಿ, option D raccoon.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಕೂನ್. ವಿಶ್ವದ ಯಾವ ದೇಶವು ಚಿನ್ನದ ಪರ್ವತವನ್ನು ಹೊಂದಿದೆ? Option A Nepal, option B China, option C Congo, option D Bhutan.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗೋ. ಭಾರತ ತನ್ನ ಮೊದಲ ಟೆಸ್ಟ್ ಕ್ರಿಕೆಟ್ ಪಂದ್ಯವನ್ನು ಯಾವ ದೇಶದ ವಿರುದ್ಧ ಆಡಿತು? Option A England, option B Pakistan, option C Sri Lanka, option D Australia.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇಂಗ್ಲೆಂಡ್.